Hi hello guys, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆದರ್ಶ್ ಕುಮಾರ್. ನೀವು ನೋಡ್ತಿದ್ದೀರಾ ಆದರ್ಶ್ ಕುಮಾರ್ ಯೂಟ್ಯೂಬ್ ಚಾನಲ್. ನಾನಂತೂ ಚೆನ್ನಾಗಿದ್ದೇನೆ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಟೈಟಲ್ ಮತ್ತು ತಮ್ನೇಲ್ ನೋಡ್ಕೊಂಡೆ ನಿಮಗೆ ಗೊತ್ತಾಗಿರ್ಬೋದು. ಎಸ್, ನಾನು ಇವತ್ತು ಸರಿಗಮಪದಲ್ಲಿ ಆಡಿಷನಲ್ಲಿ ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಹೋಗ್ತಾ ಇದ್ದೇನೆ. ಅದು ಇವತ್ತು ಸಿರ್ಸಿ, ನಮ್ಮ ಸಿರಸಿಯಲ್ಲೇ ಇದೆ. ಸೊ MES ಕಾಲೇಜಲ್ಲಿ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಅದರ ಪ್ರೊಸೆಸ್ ಎಲ್ಲ ಹೇಗೆ ನಡೆಯುತ್ತೆ ಮತ್ತು ಏನೇನು ಡಾಕ್ಯುಮೆಂಟನ್ನು ಫಿಲ್ ಮಾಡ್ಕೊತಾರೆ, ಯಾರ್ಯಾರು ಬಂದಿರ್ತಾರೆ ನಮಗೆ ಆಡಿಷನ್ ತೊಗೊಳ್ಳಿಕ್ಕೆ, ಎಲ್ಲ ಹೋಗ್ತಾ ಹೋಗ್ತಾ ಡೀಟೇಲ್ಸ್ ನಿಮಗೆ ಕೊಡ್ತಾ ಹೋಗ್ತೇನೆ. ನನ್ನ ಹತ್ರ ಎಷ್ಟಾಗುತ್ತೆ ಅಷ್ಟು ಡೀಟೇಲ್ಸ್ ನಿಮ್ಗೆ ಕೊಡ್ತೇನೆ. ಸೊ ಈ ವಿಡಿಯೋ ಫುಲ್ ಎಂಡ್ ತನಕ ನೋಡಿ. ನಾನು ಒಂದು 2-3 ಸಾಂಗ್ ಪ್ರಾಕ್ಟೀಸ್ ಮಾಡ್ಕೊಂಡೇನೆ. ಅದರಲ್ಲಿ ನೋಡಬೇಕು ಹೆಂಗೆ ಬರ್ತದಂತ. ನಿಮ್ಮೆಲ್ಲರ ಆಶೀರ್ವಾದ ಇದ್ದರೆ ನಿಜವಾಗಿ ಸೆಲೆಕ್ಟ್ ಆಗೇ ಆಗ್ತೇನೆ. ನೋಡೋಣ, ಎಲ್ಲ ದೇವ್ರಿಗೆ ಬಿಟ್ಟಿದ್ದು. Because ಇಲ್ಲಿ ಟ್ಯಾಲೆಂಟ್ಗಿಂತ ಏನು ಇಂಪಾರ್ಟೆಂಟ್ ಅಂದರೆ ಲಕ್ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾನೊಂದು 2-3 ಸಲ ಆಡಿಷನ್ ಕೊಟ್ಟಿದ್ದೇನೆ, ಬಟ್ ಆಗಲಿಲ್ಲ. ನೋಡೋಣ, ಟ್ರೈ ಮಾಡ್ತಾ ಇರೋದು. Try try until you get succeed ಅಂತ ಗಾದೆನೇ ಇದೆ. ಸೊ ಟ್ರೈ ಮಾಡೋಣ. ಹಾಗೆ ನನಗೆ ಒಂದು ಏನು ಪ್ರಾಬ್ಲಮ್ ಅಂದರೆ, ಸಾಂಗ್ ಹೇಳುವಾಗ ಲಿರಿಕ್ಸ್ ತುಂಬಾ ಮಿಸ್ ಆಗ್ತಿರ್ತದೆ ನನಗೆ ಯಾವಾಗಲೂ. ಮಧ್ಯೆ ಎಲ್ಲರೂ ಹೇಳ್ತಿರ್ತೀನಿ, ಲಿರಿಕ್ಸ್ ಮಿಸ್ ಆಗ್ಬಿಡ್ತದೆ. ಲಾಸ್ಟ್ ಟೈಮು ಹಂಗೆ ಆಯಿತು. ಸೊ ಈ ಸಲ ಒಂದು ಉಪಾಯ ಮಾಡ್ಕೊಂಡಿದ್ದೇನೆ. ನನ್ನ ಹತ್ರ ಒಂದು ಬಾದಾಮಿ ಇದೆ. ಸೊ ಬಾದಾಮಿ ತಿನ್ನೋಣ. ಈಗ ಲಿರಿಕ್ಸ್ ನೆನಪಿರ್ಬೋದು ಅಂತ ಅನ್ಕೊಂಡಿದ್ದೇನೆ.
ಅರ್ಥ ಆಯ್ತು ಅನ್ಸುತ್ತೆ.
ನೋಡೋಣ, ಹೋಗೋಣ ಬನ್ನಿ. ನೋಡಿ ಗಾಯ್ಸ್, ಇಲ್ಲಿ ಜನ ಸಾಗರ ಆಗ್ಬಿಟ್ಟದೆ. ಇನ್ನಿಬ್ರು ಬಂದು ಜಾಯ್ನ್ ಆಗಿದ್ದಾರೆ ಸಾಂಗ್ ಹೇಳೋಕೆ. ನಾನು ಅಚ್ಚ ಚಲ್ತಾವ್, ನೀ ಯಾವ್ದು ಹೇಳ್ತಿ?
ಕರಿಮಣಿ ಮಾಲೀಕ.
ಮಾಡ್ಬೇಕಲ್ಲ ಆಡಿಷನ್. ನೋಡ್ತಾ ಇರ್ಬೋದು ನೀವು, ತುಂಬ ಅಂದರೆ ತುಂಬ ಜನ ಬಂದಿದ್ದಾರೆ, ಜನ ಸಾಗರ. ಫೈನಲಿ ತುಂಬ ಹೊತ್ತು ನಿಂತ್ಕೊಂಡ್ಮೇಲೆ ಲೈನಲ್ಲಿ ನಮಗೆ ಅಪ್ಲಿಕೇಶನ್ ಫಾರ್ಮ್ ಸಿಕ್ಕಿದೆ. ಸೊ ಅದನ್ನು ತಗೊಂಡು ಮುಂದಿನ ಏನೇ ಪ್ರೋಸೆಸ್ ಇದೆ ಅಂತ ನಿಮಗೆ ಹೇಳ್ತೇನೆ. ಸಿಕ್ಕಿದೆ 303 SRSC ಅಂದರೆ ಸಿರ್ಸಿ 303 ಅಂತ ನಂಬರು.
ಹೌದು, 303, 305, 305.
ಗೈಸ್, ಫೈನಲಿ ಅಪ್ಲಿಕೇಶನ್ ಸಿಕ್ಕಿದೆ. ನಿಂದೆಷ್ಟು? ಓ, ಒಂದು ಲೇಟ್ ಆಯಿತು.
ಮಧ್ಯೆ ಒಬ್ಬನ ಹಾಕದ.
ಯಾವ್ಯಾವ ಸಾಂಗ್ ಪ್ರಾಕ್ಟೀಸ್ ಮಾಡಿದ್ದೀರಾ?
ಸರ್, ನಾನು ಇವಾಗ ಎರಡು ಸಾಂಗ್, ಮೂರು ಸಾಂಗ್ ನಾವು ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಇನ್ನೂ ಪ್ರಾಕ್ಟೀಸ್ ಮುಗಿದಿಲ್ಲ.
ಹೌದಾ? ಹಾಂ, ಮಾಡಿ ಮಾಡಿ. Congratulation, sorry, all the best.
Thank you.
ಅಮ್ಮ, ನೀ ಯಾವ ಸಾಂಗ್ ಹೇಳ್ತಿದ್ಯಾ?
ದ್ವಾಪರ ದಾಟುತ್ತಾ
ಹೌದಾ? ನಿನ್ನ ನಂಬರ್ ಎಷ್ಟು ಕಾಣಿಸು?
302.
302. ನೋಡಿ ಗೈಸ್, 302 ಇವಂದಾದ್ಮೇಲೆ ನಂದಿದೆ. ಆಲ್ the best ಏನ, ಚಲೋ ಹೇಳು.
ಗೈಸ್, ಇದರಲ್ಲಿ ಈಗ ಏನೇನು ಫಿಲಪ್ ಮಾಡ್ಬೇಕಂತ ಡೀಟೇಲ್ಸ್ ಇದೆ, ಕಾಣಿಸುತ್ತೆ ನಿಮಗೆ. ನಮ್ಮ ಹೆಸರು, ನಮ್ಮ ವಿಳಾಸ, ನಮ್ಮ ಫೋನ್ ನಂಬರ್ ಅಷ್ಟೇ ಅಲ್ಲ, ಒಂದು ನಿಮ್ಮ ಅಪ್ಪನ ಅಪ್ಪಂದು, ಅಜ್ಜಂದು, ತಾತಂದು ಎಲ್ಲ ಡೀಟೇಲ್ಸ್ ಇದೆ ಇದರಲ್ಲಿ, ನಿಮ್ಗೆ ಕಾಣಿಸುತ್ತೆ ನೋಡಿ ಏನೇನಿದೆ ಅಂತ. ಕಂಗಾಲ ಹೋಗ್ತೀರಾ ಒಂದ್ಸಲ. ಕೊಟ್ಟಿದ್ದಾರೆ, ತಲೆ ಹಾಳಾಗ್ತುಂಟು ಏನು ಬರೆಯೋದಂತ. ಲವ್ ಮ್ಯಾರೇಜ್, ಅರೇಂಜ್ ಮ್ಯಾರೇಜ್ ಕೇಳಿದ್ದಾರೆ. ನಮ್ಗೆ ಎಲ್ಲಿ ಇದೆಲ್ಲ ಕ್ವಶನ್ ನಮಗಲ್ಲ, ಏನೇನೋ ಬರೀಲಿಕ್ಕೆ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ನೋಡಿ, ಇಷ್ಟು ಬರಿಬೇಕಂತೆ, ಇಷ್ಟು ಮತ್ತು ಇದೆ, ಇಲ್ಲೂ ಇದೆ. ನಿಮ್ಗೆ ಎಲ್ಲ ಕ್ವಶನ್ ಕಾಣಿಸ್ತೀನಿ ನಾನು ಆಮೇಲೆ, ಫಸ್ಟ್ ನಾ ಬರ್ಕೊಂತೀನಿ. ಗೈಸ್, ಬೆಳಗ್ಗೆ 10 ಗಂಟೆಯಿಂದ ಬಂದು ಈಗ ಟೈಮ್ 1 ಗಂಟೆ ಆಗಿದೆ. 3 ತಾಸು ಸುಮ್ಮನೆ ಕುತ್ಕೊಂಡ್ರಲ್ಲಿ ಅದು ಇದು ಮಾಡ್ಕೊಂತ, ಅಂದರೆ ಅದು ಇದು ಅಂದರೆ ಲೈಕ್ ಬರೆಯೋದು, ಅದು ಅಪ್ಲಿಕೇಶನ್ ಫಿಲ್ ಮಾಡೋದು, ಅದೆಲ್ಲ ಮಾಡ್ತಾ ನಿಂತ್ಕೊಂಡಿದ್ವಿ. ಸೊ ಈಗ ಊಟದ ಬ್ರೇಕ್ ಅಂತೆ. ಊಟ ಆದಮೇಲೆ ಮತ್ತೆ ಇನ್ನೊಂದು ರೌಂಡ್ ಸ್ಟಾರ್ಟ್ ಆಗುತ್ತೆ. ನಂದು ನಂಬರ್ 303 ಇರೋದ್ರಿಂದ ತುಂಬ ಲೇಟ್ ಆಗುತ್ತೆ. ಸೊ ನೋಡೋಣ ಬನ್ನಿ. ಇವತ್ತೇನೋ ಇಲ್ಲಿ ಆಗಿಲ್ಲ ಅಂದರೆ ನಾಳೆ ಶಿವಮೊಗ್ಗ ಹೋಗ್ಬೇಕಂತೆ, ಅಲ್ಲಿ ಮಾಡ್ತಾರಂತೆ ಆಡಿಷನ್. ನೋಡೋಣ ಎಷ್ಟಾಗತ್ತೆ ಅಂತ. ಊಟ ಮಾಡ್ಕೊಂಡು ಬಂದಿದ್ದೇವೆ. ಈಗ ಟೈಮ್ 3:15 ಆಗಿದೆ. ಇನ್ನೂ 250 ನಂಬರ್ ಕರೀತಿದ್ದಾರೆ. ನಮ್ದು ಇನ್ನೂ 303, 4, 4:30 ಆದರೂ ಆಗ್ಬೋದು. ನಾನು ಬೆಳಗ್ಗೆ 10 ಗಂಟೆಗೆ ಬಂದಿದ್ದು, ಇನ್ನೂ ಆದ್ರೂ ಜನ ತುಂಬಾ ಇದ್ದಾರೆ. ಯಾರೂ ಮನೆಗೆ ಹೋಗಿಲ್ಲ, ಕಾಯ್ತಾನೆ ಇದ್ದಾರೆ. ನೋಡ್ಬೋದು ನೀವು ಹಿಂದ್ಗಡೆ ಎಲ್ಲ ಜನ ಸಾಗರ ಹಂಗೆ ಇದೆ. ಎಲ್ಲ ಅಲ್ಲೇ ಬೆಡ್ಶೀಟ್ ಹಾಕೊಂಡು ಮಲ್ಕೊಂಡ್ಬಿಟ್ಟಿದ್ದಾರೆ ಕೆಲವೊಬ್ರು. ನೋಡೋಣ ಎಷ್ಟೊತ್ತಾಗತ್ತಂತ, ವೇಟ್ ಮಾಡೋಣ. ಗೈಸ್, ನಿಮ್ಗೀಗ ಕ್ವಶನ್ಸ್ ಏನೇನಿದೆ ಅಂತ ಕಾಣಿಸುತ್ತೆ, ನೋಡ್ತೋಗಿ. ಫಸ್ಟ್ ಪೇಜಲ್ಲಿ ಏನಿದೆ ಅದು ಸ್ವಲ್ಪ ಓಕೆ ಆಗಿತ್ತು, ಯಾಕಂದರೆ ನಮ್ಮ ಹೆಸರು, mobile number, date of birth, ಆಮೇಲೆ ಉದ್ಯೋಗ, ಪೇರೆಂಟ್ಸ್ ನೇಮು, ಅಡ್ರೆಸ್ಸು, ಇಷ್ಟು ಸಾಕಾಗಿತ್ತು. ಒಳಗಡೆ ನೆಕ್ಸ್ಟ್ ಪೇಜಲ್ಲಿ ಏನೇನಿದೆ ನಿಮಗೆ ಕಾಣಿಸ್ತಾ ಹೋಗ್ತಾ ಈಗ ಸೈಕಾಗಿ ಹೋಗ್ತೀರಾ. ಟನ್ ಟಡನ್ ನೋಡಿ, ಇದೆಲ್ಲ ನಮಗೆ unwanted questions. You are married? No. Unmarried. Love marriage, ಅದರಲ್ಲಿ ಮತ್ತೆ ಲವ್ ಮ್ಯಾರೇಜ್, ಅರೇಂಜ್ ಮ್ಯಾರೇಜಾ, ಮತ್ತೆ ಪ್ರೇಮ ವಿವಾಹ ಆಗಿದ್ದಲ್ಲಿ ಎಷ್ಟು ವರ್ಷದ ಪ್ರೇಮ, ಮೊದಲು ಪ್ರೇಮ ನಿವೇದನೆ ಮಾಡಿದವರು ಯಾರು, ಹೂ ಪ್ರಪೋಸ್ಡ್ ಫಸ್ಟ್, ನಿಮ್ಮ ಮಕ್ಕಳ ಹೆಸರೇನು? ಮದುವೆನೇ ಆಗಿಲ್ಲ ಗುರು, ಮಕ್ಕಳ ಹೆಸರಲ್ಲಿ ನಾವು ಬರೆಯೋಣ. ಗೈಸ್, ನೀವು ಇವನಿಗೆ ನೋಡಿರ್ಬೋದು, ರಜತ್ ಹೆಗಡೆ ಅಂತ ಸರಿಗಮಪದಲ್ಲಿ ಶೋದಲ್ಲಿ ಹೋಗಿ ಹಾಡಿ ಮಿಂಚಿರುವ ಹುಡುಗ, ನಮ್ಮ ಸಿರಸಿಯ ಹುಡುಗ ರಜತ್ ಹೆಗಡೆ. ಸೊ ಸೆಲ್ಫಿ ತಗೊಳ್ಳಿಕ್ಕೆ ಹುಡುಗಿಯರ ಗ್ಯಾಂಗ್ ಫುಲ್ ಮುಗಿ ಬಿದ್ದುಬಿಟ್ಟಿದೆ ಇವರಿಗೆ.
ಬಿಟ್ಬಿಡ್ರಪ್ಪ.
ನೋಡಿ ಗೈಸ್, ಇದೊಂದು ಕೊಟ್ಟಿದ್ದಾರೆ, ಇದೊಂದು ಹಚ್ಕೋಬೇಕು.
ಆಫ್ಟರ್ ತುಂಬ ಹೊತ್ತು ಹೊರಗಡೆ ವೇಟ್ ಮಾಡಿದ್ಮೇಲೆ ನಮಗೆ ಒಳಗಡೆ ಚೆಕ್ಕಿಂಗಿಗಂತ ಕರ್ಕೊಂಡ್ರು. ಈ ಚೆಕ್ಕಿಂಗಲ್ಲಿ ನಮಗೆ ಜೀ ಕನ್ನಡದವ್ರದ ಒಂದು ಬ್ಯಾಚನ್ನು ಹಾಕಿದರು ಕೈ ಮೇಲೆ. ಹಾಗೆ ನಮ್ಮದು ಡಾಕ್ಯುಮೆಂಟ್ಸ್ ಅಂದರೆ ನಮ್ಮದು ಫೋಟೋ ಹಾಗೆ ಆಧಾರ್ ಕಾರ್ಡನ್ನು ಚೆಕ್ ಮಾಡಿ ನಮಗೆ ಇಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಳ್ಳಿಕ್ಕೆ ಹೇಳಿದ್ರು. ಈ ರೂಮಲ್ಲೇ ಒಂದು 30 ಮಿನಿಟ್ಸ್ ಕುತ್ಕೊಂಡ್ವಿ. ಆಮೇಲೆ ಇಲ್ಲಿ ಹೊರಗಡೆ ಕರೆದ್ಬಿಟ್ಟು ಇಲ್ಲಿ ಕಾರಿಡೋರಲ್ಲಿ ಒಂದು 10 ಮಿನಿಟ್ಸ್ ಕುತ್ಕೊಳ್ಳಿಕ್ಕೆ ಹೇಳಿದ್ರು. ಇದೇ ರೂಮ್ 2ದಲ್ಲಿ ನನ್ನ ಆಡಿಷನ್ ಇತ್ತು. ಸೊ ಒಳಗಡೆ ಏನೂ ವಿಡಿಯೋ ಮಾಡಲಿಕ್ಕೆ ಅವಕಾಶ ಕೊಡಲಿಲ್ಲ. ಸೊ ನಾನು ಏನೂ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಫೈನಲಿ ಆಡಿಷನ್ ಮುಗೀತು. ಬೆಳಗ್ಗೆ 10 ಗಂಟೆಗೆ ಇಲ್ಲೇ ಇದೇ ಪ್ಲೇಸಲ್ಲಿ ಲೈನಲ್ಲಿ ನಿಂತ್ಕೊಂಡಿದ್ದೆ ನಾನು. ಈಗ ಸಮಯ 5 ಗಂಟೆ ಆಗಿದೆ. ಫೈನಲಿ 5 ಗಂಟೆಗೆ ಮುಗೀತು. ನೀವು ನೋಡ್ತಿರ್ಬೋದು, ಇಲ್ಲಿ ನನ್ನ ನಂಬರ್ ಹಾಕಿದ್ದಾರೆ. ಟೋಟಲ್ 3 ಸಾಂಗ್ ಹೇಳಿದೆ, 3 ಸಾಂಗು ಕೇಳಿದ್ರು ಅವರು. ಸೊ ಈಗ ನೋಡಬೇಕು ಏನಾಗತ್ತಂತ. ಇಫ್ ಏನಾದ್ರು ಸೆಲೆಕ್ಟ್ ಆದರೆ ಕಾಲ್ ಮಾಡ್ತಾರಂತ ಹೇಳಿದ್ದಾರೆ. ಸೆಲೆಕ್ಟ್ ಆಗಿಲ್ಲ ಅಂದರೆ ಏನೂ ಮಾಡಲ್ಲ. ಅದಕ್ಕೆ ನೋಡೋಣ, ವೇಟ್ ಮಾಡಿ ನೋಡೋಣ ಏನಾಗತ್ತಂತ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊತೇನೆ. ಇಷ್ಟ ಆದರೆ ಗೊತ್ತಲ್ಲ, Like, Share ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡ್ಬೋದು. ನಾನು ನಿಮಗೆ ಇನ್ನೊಂದು ಬಾಯ್ ಬಾಯ್.